ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಹದಿನಾಲ್ಕನೆಯ ಸರ್ಗಕ್ಕೆ ಸ್ವಾಗತ. ಈ ಹಿಂದಿನ ಅಧ್ಯಾಯಗಳಲ್ಲಿ ರಾವಣನು ಸಭಾಸದರ ಸಭೆಯನ್ನು ಕರೆದಾಗ ಸಭೆಗೆ ಬಂದಂತಹ ರಾವಣನ ಸೋದರನಾದ ಕುಂಭಕರ್ಣನೂ ಕೂಡ ಮೊದಲು ರಾವಣನು ಅನೀತಿಯಿಂದ ಮಾಡುತ್ತಿರುವ ಕೆಲಸ ಕಾರ್ಯಗಳನ್ನು ನಿಂದಿಸಿ ಆತನು ಯೋಗ್ಯ ಸಮಯದಲ್ಲಿ ಯೋಗ್ಯ ನಿರ್ಣಯವನ್ನು ತೆಗೆದುಕೊಳ್ಳುತ್ತಿಲ್ಲವೆಂದು ನಿಂದಿಸಿದರೂ ಕೂಡ ಕೊನೆಗೆ ತನ್ನ ಸೋದರನೆಂಬ ವ್ಯಾಮೋಹದಿಂದ ನಿನ್ನ ಎಲ್ಲ ಸಂಕಟಗಳನ್ನು ಪರಿಹರಿಸುತ್ತೇನೆ ಎಂದು ಭರವಸೆ ಕೊಡುತ್ತಾನೆ. ಮುಂದೆ ಮಹಾಪಾರ್ಶ್ವನಂತಹ ಬಾಲಬಡುಕರು ರಾವಣನು ಮಾಡುತ್ತಿರುವುದೇ ಸರಿ, ನಿನಗೆ ಬೇಕಾದಂತೆ ಸೀತೆಯನ್ನು ಭೋಗಿಸಿಬಿಡು, ಯಾವುದೇ ಸಂದರ್ಭ ಬಂದರೂ ಅದನ್ನು ಎದುರಿಸಲು ನಾವು ಸಿದ್ಧರಿದ್ದೇವೆ ಎಂದು ಆತನಿಗೆ ಸಲಹೆ ಕೊಡುತ್ತಿರುವಾಗ ಇಂತಹ ಬಾಲಬಡುಕರಿಂದ ಖಂಡಿತವಾಗಿಯೂ ನನ್ನ ಕಿರಿಯ ಸಹೋದರನು ನಾಶಲಾ ನಾಶವಾಗಲಿರುವನು. ನನ್ನ ಸಹೋದರನೇ ಆದ ಕುಂಭಕರ್ಣನು ಕೂಡ ರಾವಣನನ್ನು ಎಚ್ಚರಿಸುತ್ತಿಲ್ಲವಲ್ಲ ಎಂಬ ಭಾವವು ಉಂಟಾದಾಗ ವಿಭೀಷಣನು ಧರ್ಮದ ಮಾತುಗಳನ್ನು ಹೇಳಲಾರಂಭಿಸುತ್ತಾನೆ. ನಿಶಾಚರೇಂದ್ರಸ್ಯ ನಿಶಮ್ಯ ವಾಕ್ಯಂ ಸ ಕುಂಭಕರ್ಣಸ್ಯ ಚ ಗರ್ಜಿತಾನಿ ವಿಭೀಷಣೋ ರಾಕ್ಷಸ ರಾಜ ಮುಖ್ಯಮುವಾಚ ವಾಕ್ಯಂ ಹಿತಮರ್ಥಯುಕ್ತಂ. ರಾಕ್ಷಸರಾಜ ರಾವಣನ ಈ ಮಾತನ್ನು ಮತ್ತು ಕುಂಭಕರ್ಣನ ಗರ್ಜನೆಯನ್ನು ಕೇಳಿ ವಿಭೀಷಣನು ರಾವಣನಲ್ಲಿ ಹೀಗೆ ಸಾರ್ಥಕ ಮತ್ತು ಹಿತಕರ ಮಾತನ್ನು ಹೇಳಿದನು. ವ್ರತೋ ಹಿ ಬಾಹ್ವಂತರ ಭೋಗರಾಶಿಶ್ಚಿಂತಾ ವಿಷಸ್ಸುಸ್ಮಿತ ತೀಕ್ಷ್ಣದಂಷ್ಟ್ರಃ ಪಂಚಾಂಗುಲಿ ಪಂಚಶಿರೋತಿಕಾಯ ಸೀತಾ ಮಹಾಹಿಸ್ತವಕೇನ ರಾಜನ್. ರಾಜನೇ, ಸೀತೆ ಎಂಬ ವಿಶಾಲಕಾಯ ಮಹಾಸರ್ಪವನ್ನು ಯಾರು ನಿಮ್ಮ ಕುತ್ತಿಗೆಗೆ ಕಟ್ಟಿದರು? ಆಕೆಯ ಹೃದಯದ ಭಾಗವೇ ಆ ಸರ್ಪದ ಶರೀರವಾಗಿದೆ. ಚಿಂತೆಯೇ ವಿಷವಾಗಿದೆ. ಸುಂದರವಾದ ಮುಗುಳ್ನಗೆಯೇ ತೀಕ್ಷ್ಣವಾದ ದಾಡೆಯಾಗಿದೆ. ಪ್ರತಿಯೊಂದು ಕೈಯ ಐದೈದು ಬೆರಳುಗಳೇ ಆ ಸರ್ಪದ ಐದು ಹೆಡೆಗಳಾಗಿವೆ. ಯಾವನ್ನ ಲಂಕಾಂ ಸಮಭಿದ್ರವಂತೆ ಬಲಿ ಮುಖ ಪರ್ವತ ಕೂಟ ಮಾತ್ರಾ ದಂಷ್ಟ್ರಾಯುಧಾಶ್ಚೈವ ನಖಾಯುಧಾಶ್ಚ ದೀಯತಾಂ ದಾಶರಥಾಯ ಮೈಥಿಲಿ. ಹಲ್ಲು ಮತ್ತು ಉಗುರುಗಳೇ ಆಯುಧವುಳ್ಳ ಪರ್ವತ ಶಿಖರದಂತೆ ಎತ್ತರವಾದ ವಾನರ ವಾನರರು ಲಂಕೆಯನ್ನು ಆಕ್ರಮಿಸುವ ಮೊದಲೇ ನೀವು ದಶರಥನಂದನ ಶ್ರೀರಾಮನ ಕೈಗೆ ಸೀತೆಯನ್ನು ಒಪ್ಪಿಸಿಬಿಡಿರಿ. ಯಾವನ್ನ ಗೃಹ್ಣಂತಿ ಶಿರಾಂಸಿ ಬಾಣ ರಾಮೇರಿತಾ ರಾಕ್ಷಸ ಪುಂಗಮಾನಾಂ ವಜ್ರೋಪಮಾ ವಾಯು ಸಮಾನ ವೇಗ ಪ್ರದೀಯತಾಂ ದಾಶರಥಾಯ ಮೈಥಿಲಿ. ಶ್ರೀರಾಮಚಂದ್ರನು ಪ್ರಯೋಗಿಸಿದ ವಾಯುವಿನಂತೆ ವೇಗಶಾಲಿ ಹಾಗೂ ವಜ್ರತುಲ್ಯ ಬಾಣಗಳು ರಾಕ್ಷಸ ಶಿರೋಮಣಿಗಳ ತಲೆಯನ್ನು ತರಿಯುವ ಮೊದಲೇ ನೀವು ದಶರಥನಂದನ ಶ್ರೀರಾಮನ ಸೇವೆಯಲ್ಲಿ ಸೀತೆಯನ್ನು ಸಮರ್ಪಿಸಿಬಿಡಿರಿ. ನ ಕುಂಭಕರ್ಣೇಂದ್ರಜಿತೌ ನ ರಾಜಂ ತಥಾ ಮಹಾಪಾರ್ಶ್ವಮಹೋದರೌ ವಾ ನಿಕುಂಭಕುಂಭೌ ಚ ತಥಾತಿಕಾಯ ಸ್ಥಾತುಂ ಸಮರ್ಥ ಯಧಿ ಯುಧಿ ರಾಘವಸ್ಯ. ರಾಜನೇ, ಈ ಕುಂಭಕರ್ಣ, ಇಂದ್ರಜಿತ್ತು, ಮಹಾಪಾರ್ಶ್ವ, ಮಹೋದರ, ನಿಕುಂಭ, ಕುಂಭ ಮತ್ತು ಅತಿಕಾಯ ಇವರು ಯಾರು ಸಮರಾಂಗಣದಲ್ಲಿ ಶ್ರೀರಾಮನ ಎದುರಿಗೆ ನಿಲ್ಲಲಾರರು. ಜೀವಂಸ್ತು ರಾಮಸ್ಯ ನ ಮೋಕ್ಷ್ಯಸೆ ತ್ವಂ ಗುಪ್ತಃ ಸವಿತ್ರಾಪ್ಯಥವಾ ಮರುದ್ಭಿಃ ನ ವಾಸವಸ್ಯಾಂಕಗತೋ ನ ಮರ್ತ್ಯೋರ್ನ ಭೂಪಾತಾಳಮನುಪ್ರವಿಷ್ಟಃ. ಸೂರ್ಯ ಅಥವಾ ವಾಯು ನಿಮ್ಮನ್ನು ರಕ್ಷಿಸಿದರು, ಇಂದ್ರ ಇಲ್ಲವೇ ಯಮನು ನಿಮ್ಮನ್ನು ಉಡಿಯಲ್ಲಿ ಅಡಗಿಸಿಕೊಂಡರು, ಅಥವಾ ನೀವು ಪಾತಾಳ ಪಾತಾ ಆಕಾಶ ಪಾತಾಳಗಳಲ್ಲಿ ನುಗ್ಗಿ ಹೋದರು ಶ್ರೀರಾಮನ ಕೈಯಿಂದ ಬದುಕಿ ಇರಲಾರಿರಿ. ನಿಶಮ್ಯ ವಾಕ್ಯಂತು ವಿಭೀಷಣಸ್ಯ ತತಃ ಪ್ರಹಸ್ತೋ ವಚನಂ ಬಭಾಷೆ ನನೋ ಭಯಂ ವಿದ್ಮ ನ ದೈವತೇಭ್ಯೋ ನ ದಾನವೇಭ್ಯೋ ಪ್ರಥವಾ ಕದಾಚಿತ್. ವಿಭೀಷಣನ ಈ ಮಾತನ್ನು ಕೇಳಿ ಪ್ರಹಸ್ತನು ಹೇಳಿದನು, ನಾವು ದೇವತೆಗಳಿಗೆ ಅಥವಾ ದಾನವರಿಗೆ ಹೆದರುವುದಿಲ್ಲ. ಭಯ ಎಂಬುದು ಏನೆಂದೇ ನಾವು ತಿಳಿಯುವುದಿಲ್ಲ. ನ ಯಕ್ಷ ಗಂಧರ್ವ ಮಹೋರಗೇಭ್ಯೋ ಭಯಂ ನ ಸಂಖ್ಯೆ ಪತಗೋರಗೇಭ್ಯಃ ಕಥಂ ನು ರಾಮಾದ್ ಭವಿತಾ ಭಯಂ ನೋ ನರೇಂದ್ರ ಪುತ್ರಾತ್ ಸಮರೇ ಕದಾಚಿತ್. ಯುದ್ಧದಲ್ಲಿ ನಮಗೆ ಯಕ್ಷರಿಂದ, ಗಂಧರ್ವರಿಂದ, ದೊಡ್ಡ ದೊಡ್ಡ ನಾಗಗಳಿಂದ, ಪಕ್ಷಿಗಳಿಂದ, ಸರ್ಪಗಳಿಂದ ಭಯವೇ ಇಲ್ಲದಿರುವಾಗ ಸಮರಾಂಗಣದಲ್ಲಿ ರಾಜಕುಮಾರ ರಾಮನಿಂದ ಹೇಗೆ ಭಯ ಇರುವುದು? ಇಲ್ಲಿ ವ್ಯಕ್ತಿಯು ಯಾರಾಗಿರುತ್ತಾನೆ ಎಂಬುದು ಮುಖ್ಯವಲ್ಲ, ನಮ್ಮ ಸ್ಥಿತಿ ಹೇಗಿದೆ ಆ ವ್ಯಕ್ತಿಯ ಕುರಿತಾಗಿ ಧರ್ಮ ಧರ್ಮಗಳ ವಿವೇಚನೆ ಮುಖ್ಯ. ನೆನಪಿರಲಿ, ಆ ಯಕ್ಷ ಗಂಧರ್ವರೆಲ್ಲರೊಡನೆ ಯುದ್ಧ ಮಾಡುತ್ತಿರುವಾಗ ಅಲ್ಲಿ ರಾಜ್ಯದ ಆಕಾಂಕ್ಷೆ ಇತ್ತು. ಕ್ಷತ್ರಿಯನಾದವನಿಗೆ ರಾಜ್ಯದ ಆಕಾಂಕ್ಷೆ, ರಾಜ್ಯ ವಿಸ್ತರಣಾಕಾಂಕ್ಷೆ ಹಾಗೂ ಮತ್ತೊಬ್ಬರ ಮೇಲೆ ಅಧಿಕಾರ ಸಾಧಿಸುವುದು ಅಧರ್ಮವಲ್ಲ. ಆ ಕಾರಣದಿಂದಾಗಿ ರಾವಣನಿಗೆ ಅಲ್ಲಿ ಜಯ ಸಿಕ್ಕರೂ ಸಿಕ್ಕಿರಬಹುದು. ಆದರೆ ಇಲ್ಲಿ ರಾವಣನು ರಾಮನ ಪ್ರತಿ ಅಧರ್ಮಿಯಾಗಿದ್ದಾನೆ. ಆ ಅಧರ್ಮಿಯಾಗಿರುವ ಕಾರಣದಿಂದಾಗಿ ಆ ರಾಮನು ಯಾರೇ ಆಗಿದ್ದರೂ ಆತನ ಜೊತೆ ಯುದ್ಧ ಮಾಡಿದಾಗ ರಾವಣನ ಸೋಲು ನಿಶ್ಚಿತವಾಗಿದೆ. ಏಕೆಂದರೆ ಯಾರು ಧರ್ಮವನ್ನು ರಕ್ಷಿಸುವರೋ ಅವರನ್ನು ಧರ್ಮವು ಕೂಡ ರಕ್ಷಿಸುತ್ತದೆ. ಯಾರು ಅಧರ್ಮಿಗಳಾಗಿರುವರೋ ಅವರ ಸರ್ವನಾಶವು ಖಂಡಿತ. ಪ್ರಹಸ್ತವಾಕ್ಯಂ ತ್ವಹಿತಂ ನಿಶಮ್ಯ ವಿಭೀಷಣೋ ರಾಜಹಿತಾನುಕಾಂಕ್ಷಿ ತಥೋ ಮಹಾರ್ಥಂ ವಚನಂ ಬಭಾಷೆ ಧರ್ಮಾರ್ಥ ಕಾಮೇಶು ನಿವಿಷ್ಟ ಬುದ್ಧಿ.
ವಿಭೀಷಣನು ರಾಜ ರಾವಣನ ನಿಜವಾದ ಹಿತೈಷಿಯಾಗಿದ್ದನು. ಅವನ ಬುದ್ಧಿಯು ಧರ್ಮ, ಅರ್ಥ ಮತ್ತು ಕಾಮ ಇವುಗಳಲ್ಲಿ ಚೆನ್ನಾಗಿ ಪರಿಣಿತವಾಗಿತ್ತು. ಅವನು ಪ್ರಹಸ್ತನ ಅಹಿತಕರ ಮಾತನ್ನು ಕೇಳಿ ಹೀಗೆ ಮಹಾನ್ ಅರ್ಥಯುಕ್ತ ಮಾತನ್ನು ಹೇಳಿದನು. ಪ್ರಹಸ್ತ ರಾಜ ಚ ಮಹೋದರಶ್ಚ ತ್ವಂ ಕುಂಭಕರ್ಣಶ್ಚ ಯದರ್ಥ ಜಾತಂ ಬ್ರವೀತ ರಾಮಂ ಪ್ರತಿ ತನ್ನ ಶಕ್ಯಂ ಯಥಾ ಗತಿ ಸ್ವರ್ಗಮಧರ್ಮ ಬುದ್ಧೇಃ. ಪ್ರಹಸ್ತನೆ, ಮಹಾರಾಜ ರಾವಣನು, ಮಹೋದರ ನೀನು ಮತ್ತು ಕುಂಭಕರ್ಣ ಶ್ರೀರಾಮನ ಕುರಿತು ಹೇಳುತ್ತಿರುವುದೆಲ್ಲ ನಿಮ್ಮಿಂದ ಮಾಡಲಾಗುವುದಿಲ್ಲ. ಪಾಪಾತ್ಮನು ಸ್ವರ್ಗಕ್ಕೆ ಹೋಗಲಾರನು. ಅದರಂತೆಯೇ ಇದಾಗಿದೆ. ಏಕೆಂದರೆ ರಾವಣನು ಮಾಡಿರುವ ಅಧರ್ಮಕ್ಕೆ ಯಾರು ಯಾರೆಲ್ಲ ಬೆಂಬಲಿಸುವರೋ ಅವರು ಆ ಅಧರ್ಮದಲ್ಲಿ ಪಾಲು ಹೊಂದುತ್ತಾರೆ, ಅವರು ಅಧರ್ಮಿಗಳೇ ಆಗುತ್ತಾರೆ. ಹಾಗಿರುವಾಗ ರಾವಣನೇ ಆಗಲಿ, ಆತನನ್ನು ಬೆಂಬಲಿಸುವ ಆತನ ಸೋದರ ಕುಂಭಕರ್ಣನಾಗಲಿ, ಸೇನಾಪತಿ ಪ್ರಹಸ್ತನಾಗಲಿ, ಪುತ್ರನಾದ ಇಂದ್ರಜಿತುವೇ ಆಗಲಿ, ಯಾರು ತಾನೇ ರಾಮನನ್ನು ಎದುರಿಸಲು ಸಾಧ್ಯ? ಅವರೆಲ್ಲರೂ ಅಧರ್ಮದ ಪರವಾಗಿದ್ದಾರೆ. ವಧಸ್ತು ರಾಮಸ್ಯ ಮಯಾ ತ್ವಯಾ ಚ ಪ್ರಹಸ್ತ ಸರ್ವೈರಪಿ ರಾಕ್ಷಸೈರ್ವಾ ಕಥಂ ಭವೇದರ್ಥ ವಿಶಾರದಸ್ಯ ಮಹಾರ್ಣವಂ ತರ್ತುಮಿವಾಕ್ಪ್ಲವಸ್ಯ. ಪ್ರಹಸ್ತನೆ, ಶ್ರೀರಾಮನು ಅರ್ಥ ವಿಶಾರದನಾಗಿದ್ದಾನೆ, ಎಲ್ಲ ಕಾರ್ಯ ಸಾಧನಗಳಲ್ಲಿ ಕುಶಲನಾಗಿದ್ದಾನೆ. ಹಡಗು ಅಥವಾ ದೋಣಿಯಿಲ್ಲದೆ ಯಾರು ಮಹಾಸಾಗರವನ್ನು ದಾಟಲಾರನೋ ಹಾಗೆಯೇ ನನ್ನಿಂದ, ನಿನ್ನಿಂದ ಅಥವಾ ಸಮಸ್ತ ರಾಕ್ಷಸರಿಂದಲೂ ಕೂಡ ರಾಮನನ್ನು ವಧಿಸುವುದು ಹೇಗೆ ತಾನೇ ಸಾಧ್ಯವಿದೆ? ಧರ್ಮ ಪ್ರಧಾನಸ್ಯ ಮಹಾರಥಸ್ಯ ಇಕ್ಷ್ವಾಕುವಂಶ ಪ್ರಭವಸ್ಯ ರಾಜ್ಞಃ ಪುರೋಸ್ಯ ದೇವಾಶ್ಚ ತಥಾವಿಧಸ್ಯ ಕೃತ್ಯೇಷು ಶಕ್ತಸ್ಯ ಭವಂತಿ ಮೂಢಾಃ. ಶ್ರೀರಾಮನು ಧರ್ಮವನ್ನು ಪ್ರಧಾನ ವಸ್ತುವೆಂದು ತಿಳಿಯುತ್ತಾನೆ. ಅವನು ಇಕ್ಷ್ವಾಕು ಕುಲದಲ್ಲಿ ಪ್ರಾದುರ್ಭವಿಸಿರುವನು. ಅವನು ಎಲ್ಲ ಕಾರ್ಯಗಳನ್ನು ನೆರವೇರಿಸಲು ಸಮರ್ಥ ಮತ್ತು ಮಹಾರಥಿ ವೀರನಾಗಿದ್ದಾನೆ. ಅಂದರೆ ಈ ಹಿಂದೆಯೇ ಆತ ವಿರಾಧ, ಕಬಂಧ, ವಾಲಿಯಂತಹ ವೀರರನ್ನು ಲೀಲಾಜಾಲವಾಗಿ ಯಮಲೋಕಕ್ಕೆ ಅಟ್ಟಿಬಿಟ್ಟಿರುವನು. ಇಂತಹ ಪ್ರಸಿದ್ಧ ಪರಾಕ್ರಮಿ ರಾಜ ರಾಮನಿಗೆ ಎದುರಾದರೆ ದೇವತೆಗಳು ಕೂಡ ತನ್ನ ತಮ್ಮ ಉದ್ದಟತನವನ್ನು ಮರೆತು ಬಿಡುವರು. ಅಂದರೆ ಆ ಅಂತಹ ರಾಮನು, ಯಾವ ರಾಮನು ಧರ್ಮಕ್ಕಾಗಿಯೇ ಇಲ್ಲಿಯವರೆಗೂ ನಿಂತಿರುವನೋ ಅದೇ ಅವನ ನಿಜವಾದ ಶಕ್ತಿಯಾಗಿದೆ. ಯಾವ ವ್ಯಕ್ತಿ ಧರ್ಮದ ಆಚರಣೆಗಾಗಿ ನಿಂತಿರುವನೋ, ಧರ್ಮವನ್ನು ಕಾಪಾಡುತ್ತಿರುವನೋ ಅವನಿಗೆ ಅವನ ಧರ್ಮವೇ ರಕ್ಷಿಸುತ್ತದೆ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬುದು ವೇದವಾಕ್ಯವಾಗಿದೆ. ಆ ಕಾರಣದಿಂದಾಗಿ ಅಧರ್ಮದ ಪರ ನಿಂತಿರುವ ವ್ಯಕ್ತಿ ಅದೆಷ್ಟೇ ಬಲಶಾಲಿಯಾಗಿದ್ದರೂ, ಅದೆಷ್ಟೇ ಅಕ್ಷೋಹಿಣಿ ಸೈನ್ಯವನ್ನು ಆತ ಇಟ್ಟುಕೊಂಡಿದ್ದರು, ಅದೆಷ್ಟೇ ಪರಾಕ್ರಮಶಾಲಿಗಳು ಆತನ ಬೆಂಬಲಕ್ಕೆ ಇದ್ದರು, ಯಾರು ಅಧರ್ಮವನ್ನು ಬೆಂಬಲಿಸುತ್ತಾ ಅಧರ್ಮದ ಹಿಂದೆ ಇರುವರು ಅವರು ಒಂದಲ್ಲ ಒಂದು ದಿನ ಧರ್ಮದ ಹೆಸರಿನಲ್ಲಿ ನಾಶವಾಗಲೇಬೇಕು.
ತೀಕ್ಷ್ಣಾನತಾವತ್ತವ ಕಂಕಪತ್ರ ದುರಾಸದಾ ರಾಘವ ವಿಪ್ರಮುಕ್ತಾಃ ಭಿತ್ವಾ ಶರೀರಂ ಪ್ರವಿಶಂತಿ ಬಾಣಾಃ ಪ್ರಹಸ್ತೇನೈವ ವಿಕಸ್ತತೆ ತ್ವಂ. ಪ್ರಹಸ್ತನೆ, ಇಷ್ಟರವರೆಗೆ ಶ್ರೀರಾಮನು ಬಿಟ್ಟ ಕಂಕಪತ್ರಯುಕ್ತವಾದ ದುರ್ಜಯ ತೀಕ್ಷ್ಣ ಬಾಣಗಳು ನಿನ್ನ ಶರೀರವನ್ನು ಸೀಳಿ ಒಳಗೆ ಪ್ರವೇಶಿಸಲಿಲ್ಲ. ಅದಕ್ಕಾಗಿ ನೀನು ಬಡಾಯಿ ಕೊಚ್ಚಿಕೊಂಡಿರುವೆ. ಭಿತ್ವಾ ನ ತಾವತ್ ಪ್ರವಿಶಂತಿ ಕಾಯಂ ಪ್ರಾಣಾಂತಿಕಸ್ತೆ ಶನಿತುಲ್ಯ ವೇಗಃ ಪ್ರಾಣಾಂತಿಕಾಸ್ತೆ ಅಶನಿತುಲ್ಯ ವೇಗಾಃ ಸೀತಾ ಶರ ರಾಘವ ವಿಪ್ರಮುಕ್ತ ಪ್ರಹಸ್ತೇನೈವ ವಿಕಸ್ತತೆ ತ್ವಂ. ಪ್ರಹಸ್ತನೆ, ಶ್ರೀರಾಮನ ಬಾಣಗಳು ಸಿಡಿಲಿನಂತೆ ವೇಗಶಾಲಿಗಳಾಗಿವೆ. ಅವು ಪ್ರಾಣಾಂತಕವಾಗಿವೆ. ಶ್ರೀ ರಘುನಾಥನು ಧನುಸ್ಸಿನಿಂದ ಬಿಟ್ಟ ಬಾಣಗಳು ನಿನ್ನ ಶರೀರವನ್ನು ಭೇದಿಸಿ ಒಳಹೊಕ್ಕಿಲ್ಲ. ಅದರಿಂದಾಗಿಯೇ ನೀನು ಇಷ್ಟೊಂದು ಹಾರಾಡುತ್ತಿರುವೆ. ಭಿತ್ವಾ ನ ತಾವತ್ ವಿಶಂತಿ ಕಾಯಂ ಪ್ರಾಣಾಂತಿಕಾಸ್ತೆ ದಶ್ ಪ್ರಾಣಾಂತಿಕಾಸ್ತೆ ಶನಿತು ಅಶನಿತುಲ್ಯ ವೇಗಾಃ ಶೀತಾಶರಾ ರಾಘವ ವಿಪ್ರಮುಕ್ತಾಃ ಪ್ರಹಸ್ತತೇನೈವ ವಿಕಸ್ತಸೆ ವಿಕತ್ಥಸೆ ತ್ವಂ. ರಾವಣ, ಮಹಾಬಲಿ, ತ್ರಿಶಿರ, ಕುಂಭಕರ್ಣ ಕುಮಾರ ನಿಕುಂಭ, ಕುಂಭಕರ್ಣ ಕುಮಾರ ನಿಕುಂಭ, ಇಂದ್ರ ವಿಜಯ, ಮೇಘನಾದನು ಕೂಡ ಸಮರಾಂಗಣದಲ್ಲಿ ಇಂದ್ರ ತುಲ್ಯ ತೇಜಸ್ವಿ ದಶರಥನಂದನ ಶ್ರೀರಾಮನ ವೇಗವನ್ನು ಸಹಿಸಲು ಅಸಮರ್ಥರಾಗಿದ್ದಾರೆ. ನ ರಾವಣೋ ನಾತಿ ಭಿತ್ವಾ ನ ತಾವತ್ ಕ್ಷಮಿಸಿ, ನ ರಾವಣೋ ನಾತಿ ಬಲಸ್ತ್ರಿಶೀರ್ಷೋ ನ ರಾ- ನ ಕುಂಭಕರ್ಣಸ್ಯ ಸುತೆ ನಿಕುಂಭಃ ನ ಚೇಂದ್ರಜಿದ್ದಾಶರಥಿಂ ಪ್ರವೋಢುಂ ತ್ವಂ ವಾರಣೇ ಶಕ್ಯ ಸಮಂ ಸಮರ್ಥಃ. ದೇವಾಂತಕೋ ನ ವಾಪಿ ನರಾಂತಕೋ ವಾ ತಥಾತಿಕಾಯೋತಿರಥೋ ಮಹಾತ್ಮಾ ಅಕಂಪನಸ್ತಾದ್ರಿ ಸಮಾನಸಾರಸ್ಥಾತುಂ ನ ಶಕ್ತ ಯುಧಿ ರಾಘವಸ್ಯ. ದೇವಾಂತಕ, ನರಾಂತಕ, ಅತಿಕಾಯ, ಮಹಾಕಾಯ, ಅತಿರಥ ಹಾಗೂ ಪರ್ವತದಂತಹ ಶಕ್ತಿಶಾಲಿ ಅಕಂಪನನು ಕೂಡ ಯುದ್ಧ ಭೂಮಿಯಲ್ಲಿ ಶ್ರೀರಾಮನ ಎದುರಿಗೆ ನಿಲ್ಲಲಾರರು. ಅಯಂಚ ರಾಜ ವ್ಯಸನಾಭಿಭೂತೋ ಮಿತ್ರೈರಮಿತ್ರ ಪ್ರತಿಮೈರ್ಭವದ್ಭಿಃ ಅನ್ವಾಸ್ಯಸಿ ರಾಕ್ಷಸನಾಶನಾರ್ಥೇ ತೀಕ್ಷ್ಣ ಪ್ರಕೃತ್ಯ ಹ್ಯಸಮೀಕ್ಷಕಾರಿ.
ಈ ಮಹಾರಾಜ ರಾವಣನಾದರೂ ವ್ಯಸನಗಳ ವಶೀಭೂತನಾಗಿದ್ದಾನೆ. ಅದಕ್ಕಾಗಿ ಯೋಚಿಸಿ ಕಾರ್ಯ ಮಾಡುವುದಿಲ್ಲ. ಅಲ್ಲದೆ ಇವನು ಸ್ವಭಾವದಿಂದಲೂ ಕಠೋರನಾಗಿರುವನು. ರಾಕ್ಷಸರ ಸತ್ಯಾನಾಶಕ್ಕಾಗಿಯೇ, ಅಂದರೆ ರಾಕ್ಷಸರೆಲ್ಲರ ವಿನಾಶಕ್ಕಾಗಿಯೇ ನಿನ್ನಂತಹ ಶತ್ರುತುಲ್ಯ ಮಿತ್ರನ ಸೇವೆಯಲ್ಲಿ ಉಪಸ್ಥಿತನಾಗಿದ್ದಾನೆ. ಅಂದರೆ ಆ ರೀತಿ ತನ್ನನ್ನು ಹೊಗಳುವವರನ್ನೇ ಹೊಗಳುವವರ ಮಾತನ್ನೇ ಕೇಳುವವನಾಗಿದ್ದಾನೆ. ಅನಂತ ಭೋಗೇನ ಸಹಸ್ರಮೂರ್ಧ ನಾಗೇನ ಭೀಮೇನ ಮಹಾಬಲೇನ ಬಲಾತ್ಪರಿಕ್ತಮಿಮಂ ಭವಂತೋ ರಾಜಾನಮುತ್ಯ ವಿಮೋಚಯಂತು. ಅನಂತ ಶಾರೀರಿಕ ಬಲ ಸಂಪನ್ನ ಸಾವಿರ ಹೆಡೆಗಳುಳ್ಳ ಮಹಾಬಲಶಾಲಿ ಭಯಂಕರ ನಾಗನು ಈ ರಾಜನನ್ನು ಬಲವಾಗಿ ಸುತ್ತುಕೊಂಡಿದೆ. ನೀವೆಲ್ಲರೂ ಸೇರಿ ಇವನನ್ನು ಬಂಧನದಿಂದ ಬಿಡಿಸಿ ಈ ಪ್ರಾಣ ಸಂಕಟದಿಂದ ಉಳಿಸಿರಿ. ಅಂದರೆ ಶ್ರೀರಾಮಚಂದ್ರನೊಂದಿಗೆ ವೈರ ಕಟ್ಟಿಕೊಳ್ಳುವುದು ಆ ಸರ್ಪದಿಂದ ಸುತ್ತುವರಿದಂತೆಯೇ ಆಗಿದೆ. ಈ ಭಾವವನ್ನು ವ್ಯಕ್ತಗೊಳಿಸಿದ ಕಾರಣ ಈ ಭಾವವನ್ನು ವ್ಯಕ್ತಗೊಳಿಸುತ್ತಾ ವಿಭೀಷಣನು ಅವರೆಲ್ಲರೂ ಕೂಡ ಎಲ್ಲರೂ ಸೇರಿ ಆ ಸರ್ಪ ಭಯದಿಂದ ರಾವಣನನ್ನು ಬಿಡಿಸಬೇಕಾಗಿದೆ ಎಂದು ಹೇಳುತ್ತಿರುವನು. ಯಾವದ್ವಿಕೇಶ ಗ್ರಹಣಾತ್ ಸುಹೃದ್ಭಿಃ ಸಮೇತ್ಯ ಸರ್ವೈ ಪರಿಪೂರ್ಣ ಕಾಮೈಃ ನಿಗೃಹ್ಯ ರಾಜ ಪರಿರಕ್ಷಿತವ್ಯೋ ಭೂತೈರ್ಯಥಾ ಭೀಮ ಬಲೈರ್ಗೃಹೀತಃ. ಈ ರಾಜನಿಂದ ಇಷ್ಟರವರೆಗೆ ನಿಮ್ಮೆಲ್ಲರ ಎಲ್ಲ ಕಾಮನೆಗಳು ಪೂರ್ಣವಾಗಿವೆ. ನೀವೆಲ್ಲರೂ ಇವರ ಹಿತೈಷಿ ಸುಹೃದರಾಗಿದ್ದೀರಿ. ಆದ್ದರಿಂದ ಭಯಂಕರ ಬಲಶಾಲಿ ಭೂತವು ಬಡಿದ ಪುರುಷನನ್ನು ಅವನ ಹಿತೈಷಿ ಆತ್ಮೀಯರು ಬಲವಂತವಾಗಿ ಅವನನ್ನು ರಕ್ಷಿಸುತ್ತಾರೆ. ಹಾಗೆಯೇ ನೀವೆಲ್ಲರೂ ಏಕಮತರಾಗಿ ಅವಶ್ಯಕತೆ ಬಿದ್ದರೆ ಇವನ ಕೂದಲು ಹಿಡಿದಾದರೂ ಇವನನ್ನು ಅನುಚಿತ ಮಾರ್ಗದಿಂದ ತಡೆದು ಎಲ್ಲ ರೀತಿಯಿಂದ ರಕ್ಷಿಸಿರಿ. ಇದೇ ಮಾತನ್ನು ಹಿಂದೆ ಲಕ್ಷ್ಮಣನೂ ಕೂಡ ಶ್ರೀರಾಮನಿಗೆ ಹೇಳಿದ್ದನು. ಸ್ವತಃ ತನ್ನ ತಂದೆಯಾದ ದಶರಥನು ತನ್ನ ಪತ್ನಿಯ ಕಾಮದಿಂದ ಮೋಹಿತನಾಗಿದ್ದಾನೆ. ಕೈಕೇಯಿಯ ಮೋಹದಲ್ಲಿ ಸಿಲುಕಿ ರಾಜ್ಯಕ್ಕೆ ಯಾವುದು ಯೋಗ್ಯವಾದುದು, ಯಾವುದರಿಂದ ರಾಜ್ಯದ ಉನ್ನತಿಯಾಗುವುದು, ಯಾವುದರಿಂದ ಇಕ್ಷ್ವಾಕು ಕುಲದ ಉನ್ನತಿಯಾಗುವುದು ಎಂಬುದನ್ನೇ ಮರೆತಿದ್ದಾನೆ. ಆ ರಾಜನನ್ನು ನಾವು ನಿಗ್ರಹಿಸಿ ನಿನಗೆ ಅಧಿಕಾರವನ್ನು ಕೊಡಿಸುತ್ತೇನೆಂದು ಶ್ರೀರಾಮನಿಗೆ ಹೇಳುತ್ತಾನೆ. ಆದರೆ ಶ್ರೀರಾಮನು ಆಗ ಅದನ್ನು ಅಧರ್ಮ, ಅಂದರೆ ದಶರಥನು ಮಾಡುತ್ತಿರುವುದು ಧರ್ಮವಲ್ಲ, ರಾಜಧರ್ಮವಲ್ಲ, ತನ್ನ ಪತ್ನಿಯ ಮಾತಿಗೆ ಬೆಲೆ ಕೊಟ್ಟು ತನ್ನ ರಾಜ್ಯವನ್ನೇ ಬಲಿ ಕೊಡುತ್ತಿರುವುದು ಸರಿಯಲ್ಲ ಎಂದು ತಿಳಿದಿದ್ದರೂ ಕೂಡ ಶ್ರೀರಾಮನು ಲಕ್ಷ್ಮಣನ ಮಾತನ್ನು ನಿರಾಕರಿಸುತ್ತಾನೆ. ಏಕೆಂದರೆ ಅಲ್ಲಿ ಯಾವುದನ್ನು ರಾಮನು ಧರ್ಮವೆಂದು ಹೇಳುತ್ತಿದ್ದನು, ಆ ಧರ್ಮವೆಂದು ಅಂದರೆ ಲಕ್ಷ್ಮಣನು ಯಾವುದನ್ನು ದಶರಥನ ಕೈಕೇಯಿ ಕುರಿತಾದ ಮೋಹವನ್ನು ಅಧರ್ಮವೆಂದು ಹೇಳುತ್ತಿದ್ದನು, ಅದರ ಪರಿಣಾಮವಾಗಿ ಯಾವ ಸಿಂಹಾಸನವು ದೊರಕಬೇಕಾಗಿರುವುದು ಧರ್ಮದ ಕಾರಣವಾಗಿ, ಅದರಿಂದ ರಾಮನಿಗೆ ಲಾಭವೇ ಆಗುತ್ತದೆ.
ಅದರಲ್ಲಿ ಯಾವ ತಪ್ಪೂ ಇರಲಿಲ್ಲ. ಆದರೆ ಒಂದೊಮ್ಮೆ ರಾಮನು ಧರ್ಮವನ್ನು ಆಶ್ರಯಿಸಿ ಅಲ್ಲಿ ಸಿಂಹಾಸನವನ್ನು ವಶಪಡಿಸಿಕೊಂಡಿದ್ದರೆ ಮುಂದೆ ಆತ ಪ್ರಜೆಗಳಿಗೆ ಯಾವ ಆದರ್ಶವನ್ನು ತೋರಿಸುತ್ತಿದ್ದ? ಪ್ರಜೆಗಳಲ್ಲಿ ಧರ್ಮ ಅಧರ್ಮಗಳ ಸೂಕ್ಷ್ಮವೇ ತಿಳಿಯದವರೇ ಬ ಅಧಿಕ ಮಂದಿ. ಅವರೆಲ್ಲರೂ ಲೋಕಾಮ ಲೋಕಾಪವಾದದಂತೆ ಲೋಕರೂಢಿಯಂತೆಯೇ ತನ್ನ ತಂದೆಯನ್ನೇ ಕೊಂದು ತಾನು ಅಧಿಕಾರಕ್ಕೆ ಬಂದನೆಂದು ಮಾತನಾಡಿಕೊಳ್ಳುತ್ತಿರಲಿಲ್ಲವೇ? ಆ ಕಾರಣದಿಂದಾಗಿ ಕೇವಲ ಧರ್ಮವನ್ನಷ್ಟೇ ಅಲ್ಲ, ಕೆಲವೊಮ್ಮೆ ಧರ್ಮಾಧರ್ಮಗಳ ವಿಚ ವಿವೇಚನೆಯನ್ನು ಮಾಡಿದಂತೆಯೇ ಲೋಕದಲ್ಲಿ ಜನರು ಯಾವ ರೀತಿ ಮಾತನಾಡುತ್ತಾರೆ ಎಂಬುದರ ವಿವೇಚನೆಯನ್ನು ಮಾಡಬೇಕಾಗುತ್ತದೆ. ಈ ಕಾರಣದಿಂದಾಗಿ ರಾಮಾಯಣದ ಉದ್ದಕ್ಕೂ ಕೂಡ ರಾಮನು ನಿರಂತರವಾಗಿ ಧರ್ಮವನ್ನೇ ಎತ್ತಿ ಹಿಡಿಯುತ್ತಾ ಯೋಗ್ಯತಾನುಸಾರ ಮರ್ಯಾದಾ ಪುರುಷೋತ್ತಮನಾಗಿ ಎಲ್ಲರಿಗೂ ಆದರ್ಶನಾಗಿದ್ದರೂ ಕೂಡ ಒಮ್ಮೊಮ್ಮೆ ಲೋಕಾಪವಾದವನ್ನು ಕೂಡ ಪರಿಗಣಿಸಿ ಅ ಇದು ಅಧರ್ಮವೆಂದು ಭಾವಿಸಿದರೂ ಕೂಡ ಆ ಅಧರ್ಮದಿಂದಾಗಿ, ಅಂದರೆ ಅಲ್ಲಿ ಧರ್ಮವನ್ನು ಆಚರಿಸುವುದರಿಂದ ತನ್ನ ಸ್ವಂತಕ್ಕೆ ಮಾತ್ರವೇ ಲಾಭವಾಗುತ್ತದೆ ಎಂಬ ಭಾವನೆ ಬಂದಾಗ ಕೂಡಲೇ ಲೋಕರೂಢಿಯನ್ನೇ ಅನುಭವಿಸ ಲೋಕ ಲೋಕರೂಢಿಯನ್ನೇ ಆತ ಅನುಸರಿಸುತ್ತಾನೆ. ಈ ಕಾರಣದಿಂದಾಗಿ ದಶರಥನು ಮಾಡುತ್ತಿರುವುದು ಇಕ್ಷ್ವಾಕು ವಂಶಕ್ಕೆ ಹಾಗೂ ಅಯೋಧ್ಯೆಗೆ ರಾಜಧರ್ಮದ ಪ್ರಕಾರ ಅಧರ್ಮವೆಂದೇ ಎನಿಸಿದರು ಧರ್ಮವನ್ನು ಆಚರಿಸಲು ಹೋದರೆ ತನಗೆ ಲಾಭವಾಗುವುದು ಎಂಬ ಕಾರಣದಿಂದಾಗಿ ಲೋಕರೂಢಿಯಂತೆ ಸಿಂಹಾಸನವನ್ನು ತೊರೆದು ಕಾಡಿಗೆ ಹೋಗುತ್ತಾನೆ. ಮುಂದೆ ಮತ್ತೆ ಪುನಃ ಹಿಂತಿರುಗಿ ಬಂದು ಪಟ್ಟಾಭಿಷಿಕ್ತನಾಗಿ ರಾಜನಾಗಿ ಆಳುತ್ತಿರುವಾಗಲೂ ತನ್ನ ಪ್ರಜೆಗಳು ಸೀತಾಮಾತೆಯ ಕುರಿತಾಗಿ ಅಪವಾದದಿಂದ ಮಾತನಾಡಿಕೊಳ್ಳುತ್ತಿರುವಾಗ ಈಗ ಮತ್ತೊಮ್ಮೆ ಅಂತಹದೇ ಸಂದಿಗ್ಧತೆ ಎದುರಾಗುತ್ತದೆ. ಧರ್ಮದ ಪ್ರಕಾರ ಸ್ವತಃ ಅಗ್ನಿದೇವನೇ ತನ್ನ ಅಗ್ನಿಕುಂಡದಲ್ಲಿ ಪ್ರವೇಶಿಸಿದಂತಹ ಆ ಸೀತೆಯನ್ನು ಎತ್ತಿಕೊಂಡು ಬಂದು ತಾನು ಪಿತನ ಸ್ವರೂಪದಲ್ಲಿ ನಿಂತು ಆ ತನ್ನ ಪುತ್ರಿಯ ಸ್ವರೂಪದಲ್ಲಿರುವ ಸೀತೆಯನ್ನು ರಾಮನಿಗೆ ಒಪ್ಪಿಸಿ, ಈಕೆ ನನ್ನಷ್ಟೇ ಪರಿಶುದ್ಧಳು ಎಂದು ಸ್ವತಃ ಅಗ್ನಿಯೇ ಹೇಳಿದ್ದಾನೆ. ಅಗ್ನಿಸಾಕ್ಷಿಗಿಂತಲೂ ಬೇರೆ ಬೇಕೇ? ಅಗ್ನಿಯಷ್ಟು ಪವಿತ್ರರಾದವರು ಬೇರೆ ಯಾರೂ ಇರುವುದು ಸಾಧ್ಯವಿಲ್ಲ. ಬಾ ಜಗತ್ತಿನ ಬಾಕಿ ಎಲ್ಲ ಭೂತಗಳು ಕೂಡ ಅಪರಿಶುದ್ಧವಾಗುವ ಸಾಧ್ಯತೆ ಇರುತ್ತದೆ. ಆದರೆ ಅಗ್ನಿಯು ಮಾತ್ರ ಪರಿಶುದ್ಧವಾಗಿಯೇ ಇರುತ್ತದೆ. ಆ ಅಗ್ನಿಯೇ ನುಡಿದಂತಹ ಸಾಕ್ಷಿಯ ಪ್ರಕಾರ ಸೀತಾಮಾತೆಯು ಪವಿತ್ರಳಾಗಿದ್ದಾಳೆ. ಜೊತೆಯಲ್ಲಿಯೇ ಅಲ್ಲಿದ್ದಂತಹ ಬ್ರಹ್ಮ ಶಂಕರಾದಿ ಸಮಸ್ತ ದೇವತೆಗಳು ಕೂಡ ಸೀತೆಯ ಪಾತಿವೃತ್ಯವನ್ನು ಎತ್ತಿ ಹಿಡಿದಿದ್ದಾರೆ. ಆದರೆ ಅದು ಧರ್ಮವೇ ಆಗಿದ್ದರೂ ಕೂಡ ಇಲ್ಲಿ ರಾಮನು ಅದನ್ನು ಅನುಸರಿಸಿದರೆ ಸೀತೆಯು ತನ್ನ ಜೊತೆಯಲ್ಲಿರುವಳು. ಸೀತೆಯೊಡನೆ ನಾನು ಸಂಸಾರ ಮಾಡಿಕೊಂಡಿರುತ್ತಿದ್ದ. ಆದರೆ ಪ್ರಜೆಗಳ ಅಪವಾದದಿಂದಾಗಿ ರಾಮ ನಿರಂತರವಾಗಿ ಬಳಲಬೇಕಾಗುತ್ತಿತ್ತು. ರಾಜ ರಾಮನಾದರೂ ಪ್ರಜೆಗಳ ಪ ಅಪವಾದವನ್ನು ನೇರವಾಗಿ ಎದುರಿಸಬಹುದಿತ್ತು.
ಅಂದರೆ ರಾಜನಾದುದರಿಂದ ಯಾರಿಗೂ ಹಿಂದೆ ಬಿಟ್ಟು ಆಡಿಕೊಳ್ಳುವಷ್ಟು ಧೈರ್ಯವಿರುತ್ತದೆಯೇ ಹೊರತು ರಾಜನ ಮುಂದೆ ಬಂದು ನೀನು ಮಾಡುತ್ತಿರುವುದು ತಪ್ಪು ಎಂದು ಹೇಳುವ ಧೈರ್ಯವಿರುವುದಿಲ್ಲ. ಏಕೆಂದರೆ ಆ ರೀತಿ ಅಪವಾದ ಹೊರಿಸುತ್ತಿರುವವರಿಗೂ ಗೊತ್ತು ಧರ್ಮವು ಏನೆಂದು, ಸೀತಾಮಾತೆಯು ಅದೆಷ್ಟು ಪರಿಶುದ್ಧಳು ಎಂದು. ಆದ್ದರಿಂದ ಎಲ್ಲೋ ಅಡಗಿಕೊಂಡು ನಾಲ್ಕಾರು ಮಾತನಾಡುತ್ತಾರೆ. ಆದರೆ ಆ ಮಾತುಗಳು ಸೀತಾಮಾತೆಯ ಕಿವಿಗೆ ಬಿದ್ದರೆ ಆಕೆಯ ಹೃದಯ ಅದೆಷ್ಟು ರೋಧಿಸುತ್ತದೆ. ಆದ ಆದ ಕಾರಣದಿಂದಲೇ ಆ ಸೀತಾಮಾತೆಯನ್ನು ತೊರೆಯುವ, ಅಂದರೆ ತನ್ನಿಂದ ಮತ್ತೊಮ್ಮೆ ದೂರ ಮಾಡಿ ವಾಲ್ಮೀಕಿ ಮಹರ್ಷಿಗಳ ಆಶ್ರಮದಲ್ಲಿ ಶ್ರೀರಾಮಚಂದ್ರನು ಬಿಡುತ್ತಾನೆ. ಆ ಸಂದರ್ಭದಲ್ಲಿ ಆಗ ಜನರಾಡುವಂತಹ ಅಪವಾದದ ಮಾತುಗಳಿಗಿಂತಲೂ ಶ್ರೀರಾಮನು ದಂಡರೂಪದಲ್ಲಿ ನನ್ನನ್ನು ತ್ಯಜಿಸಿ ಬಿಟ್ಟನಲ್ಲ ಎಂಬ ನೋವೇ ಅಧಿಕವಾಗಿ ಸೀತಾಮಾತೆಯ ಕ್ರೋಧ ಅಯೋಧ್ಯೆಯ ಜನಗಳ ಮುತ್ತ ತಿರುಗಿ ಅಯೋಧ್ಯೆಯ ಜನಗಳು ಸೀತೆಯ ಕ್ರೋಧಕ್ಕೆ ಗುರಿಯಾಗಿ ಇಡೀ ಅಯೋಧ್ಯೆಯೇ ಯಾರೋ ನಾಲ್ಕು ಮಂದಿ ಮಾಡಿದ ಅಪವಾದದಿಂದಾಗಿ ಅಯೋಧ್ಯೆಯೇ ಸರ್ವನಾಶವಾಗದಂತೆ ಅಯೋಧ್ಯೆಯು ಚಿರಕಾಲ ಬದುಕಬೇಕು, ತನ್ನ ಎಲ್ಲ ಪ್ರಜೆಗಳು ನಿರಂತರವಾಗಿ ಬದುಕಿರಬೇಕು. ಅಯೋಧ್ಯೆಯು ಭರತ ಭೂಮಿಯ ಒಂದು ಪ್ರತೀಕವಾಗಿದೆ. ಅಯೋಧ್ಯೆಯು ಒಂದು ಸಣ್ಣ ನಗರವಾಗಿಲ್ಲ. ಅದು ಸಾಂಕೇತಿಕವಾಗಿ ಒಂದು ನಗರವಾದರೂ ಕೂಡ ವಾಸ್ತವ ಅರ್ಥದಲ್ಲಿ ಇಡೀ ಭರತ ಭೂಮಿಯನ್ನೇ ಅದು ಸಮ ಅದೇ ಭರತ ಭೂಮಿಯನ್ನೇ ಅದು ಆ, ಸಾಂಕೇತಿಕವಾಗಿ ಪ್ರತಿನಿಧಿಸುತ್ತಿದೆ. ಹಾಗಿರುವಾಗ ಅಂದು ಸೀತಾಮಾತೆಯೇನಾದರೂ ತನ್ನ ಮೇಲೆ ಅಪವಾದ ಹೊರಿಸಿದಂತಹ ಆ ಅಯೋಧ್ಯ ನಿವಾಸಿಗಳ ಮೇಲೆ ಕ್ರೋಧಗೊಂಡಿದ್ದರೆ ಆ ಕ್ರೋಧದ ಪರಿಣಾಮ ಇಂದು ಭರತ ಭೂಮಿಯೇ ಅನುಭವಿಸಬೇಕಾಗುತ್ತಿತ್ತು. ಸಮಸ್ತ ಭರತ ಭೂಮಿಯೇ ನಾಶವಾಗಿ ಯಾವುದೋ ಕಾಲವಾಗುತ್ತಿತ್ತು. ಜಗತ್ತಿನ ಅದೆಷ್ಟೋ ನಾಗರಿಕತೆಗಳು ಸಂಪೂರ್ಣವಾಗಿ ನಾಶವಾಗಿರುವ ಈ ಕಲಿಯುಗದಲ್ಲಿ ಭರತ ಭೂಮಿಯು ಇನ್ನೂ ನಿರಂತರವಾಗಿ ಬದುಕಿದೆ, ಜಗತ್ತಿಗೆ ಮಾರ್ಗದರ್ಶನ ಮಾಡುವ ತನ್ನ ಶಕ್ತಿಯನ್ನು ಉಳಿಸಿಕೊಂಡಿದೆ ಎಂದರೆ ಅಂದು ಶ್ರೀರಾಮನು ಮಾಡಿದ ಆ ಪರಮ ತ್ಯಾಗದ ಫಲವಾಗಿದೆ. ಅಂದು ಶ್ರೀರಾಮನು ಸೀತೆಯನ್ನು ಪರಿತ್ಯಾಗ ಮಾಡಿ ಆಕೆಯನ್ನು ಆಕೆಯನ್ನು ವಿವಶಳಾಗಿ ಮಾಡಿ ಆಕೆಯು ವಾಲ್ಮೀಕಿ ಋಷಿಗಳ ಆಶ್ರಮದಲ್ಲಿ ಲವಕುಶರಿಗೆ ಜನ್ಮ ಕೊಡುವಂತಹ ಸ್ಥಿತಿಯನ್ನು ಉಂಟು ಮಾಡಿದ್ದರಿಂದ ಒಂದೊಮ್ಮೆ ಸೀತೆಗೆ ಕ್ರೋಧ ಉಂಟಾಗಿದ್ದರೆ ಅದು ಅಯೋಧ್ಯ ನಿವಾಸಿಗಳ ಅಥವಾ ಮುಂದೆ ಭಾರತೀಯರ ಮೇಲೆ ಆಗುವ ಬದಲು ಅದು ರಾಮನ ಕಡೆಗೆ ತಿರುಗಬೇಕಾಗುತ್ತಿತ್ತು. ಸಾಧ್ವಿಮಣಿಯಾದ ಸೀತೆಯು ತನ್ನ ಪತಿಯಲ್ಲಿ ಹೇಗೆ ಕೋಪಗೊಳ್ಳುತ್ತಾಳೆ? ಅದರ ಬದಲು ಇದೆಲ್ಲವೂ ತನ್ನದೇ ಕರ್ಮವೆಂದು, ತನಗೆ ವಿಧಿಯು ಕೊಟ್ಟಂತಹ ಶಿಕ್ಷೆ ಎಂದು ಭಾವಿಸಿ ಆ ಸೀತಾಮಾತೆಯು ಭೂಗರ್ಭದಲ್ಲಿ ಮುಂದೆ ಇಳಿದು ಹೋಗುತ್ತಾಳೆಯೇ ಹೊರತು ಈ ಭರತ ಭೂಮಿಯನ್ನು ನಾಶ ಮಾಡುವಂತಹ ಯಾವ ಶಾಪವನ್ನು ಆಕೆ ಕೊಡುವುದಿಲ್ಲ. ಈ ಭರತ ಭೂಮಿಯನ್ನು ರಕ್ಷಿಸುವ ಸಲುವಾಗಿಯೇ, ಈ ಭಾರತವನ್ನು ರಕ್ಷಿಸುವ ಸಲುವಾಗಿಯೇ ಪರಮಾತ್ಮನು ಅಂದು ಸೀತಾ ಪರಿತ್ಯಾಗ ಮಾಡಲೇಬೇಕಾದಂತಹ ದುಷ್ಕರವಾದ ಕಾರ್ಯವನ್ನು ಮಾಡಿ ಆ ನಂತರದಲ್ಲಿ ಆತ ನಿರಂತರವಾಗಿ ನೆಲದ ಮೇಲೆ ಮಲಗಿ ಅಂದರೆ ರಾಜನಾಗಿದ್ದರೂ ಕೂಡ, ಸಿಂಹಾಸನದ ಮೇಲೆ ಕುಳಿತರೂ ಕೂಡ ರಾಜಕಾರ್ಯಕ್ಕಾಗಿ ಮಾತ್ರವೇ ಹೊರತು ಬಾಕಿ ಎಲ್ಲ ಸಮಯದಲ್ಲಿ ಆತ ಋಷಿಯಂತೆ, ಸನ್ಯಾಸಿಯಂತೆ ಯಾವ ನೋವನ್ನು ಸೀತೆ ಅನುಭವಿಸುತ್ತಿದ್ದಳು, ತನ್ನ ಅರ್ಧಾಂಗಿಯಾದ ಸೀತೆ ಯಾವ ನೋವಿನಲ್ಲಿ ಮುಳುಗಿದ್ದಳು, ಆ ನೋವನ್ನು ರಾಜ ರಾಮಚಂದ್ರನು ಕೂಡ ಅನುಭವಿಸುತ್ತಲೇ ಈ ಲೋಕವನ್ನು ತೊರೆಯುತ್ತಾನೆ. ಆದ್ದರಿಂದಲೇ ಸಜ್ಜನರನ್ನು ನಾವು ದೂಷಿಸುವಾಗ ಎಚ್ಚರವಿರಬೇಕಲ್ಲವೇ? ಆ ನೋವು ನಮಗೆ ತಟ್ಟದೇ ಇರಬಹುದು, ಆದರೆ ಅವರೇ ಆ ನೋವನ್ನು ಅನುಭವಿಸಿ ಹೊರಟು ಹೋಗುತ್ತಾರೆ. ಸುವಾರಿಣ ರಾಘವ ಸಾಗರೇಣ ಪ್ರಚ್ಛಾದ್ಯಮಾನಸ್ತರಸಾ ಭವದ್ಭಿಃ ಯುಕ್ತಸ್ತ್ವಯಂ ತಾರಯಿತುಂ ಸಮೇತ್ಯ ಕಾಕುಸ್ಥಪಾತಾಲ ಮುಖೇ ಪತನ್. ಉತ್ತಮ ಚರಿತ್ರರೂಪಿ ಜಲದಿಂದ ಪರಿಪೂರ್ಣ ಶ್ರೀ ರಘುನಾಥರೂಪಿ ಸಮುದ್ರವು ಅವನಿವನನ್ನು ಮುಳುಗಿಸುತ್ತಿದೆ, ಅಥವಾ ಇವನು ಶ್ರೀರಾಮರೂಪಿ ಪಾತಾಳದ ಆಳವಾದ ಹೊಂಡದಲ್ಲಿ ಬೀಳುತ್ತಿರುವನು ಎಂದು ತಿಳಿಯಿರಿ. ಇಂತಹ ಸ್ಥಿತಿಯಲ್ಲಿ ನೀವೆಲ್ಲರೂ ಸೇರಿ ಇವನನ್ನು ಉದ್ಧರಿಸಬೇಕು. ಇದಂ ಪುರಸ್ಯಾಸ್ಯ ಸರಾಕ್ಷಸಸ್ಯ ರಾಜ್ಞಪಥ್ಯಂ ಸಸುಹೃದ್ದನಸ್ಯ ಸಮ್ಯಕ್ ಸಮ್ಯಗ್ಧಿವಾಕ್ಯಂ ತು ಸಮತಂ ಬ್ರವೀಮಿ ನರೇಂದ್ರ ಪುತ್ರಾಯ ದದಾತು ಮೈಥಿಲಿ. ನಾನಾದರೂ ರಾಕ್ಷಸರ ಸಹಿತ ಈ ಇಡೀ ನಗರ ಮತ್ತು ಸುಹೃದರೊಂದಿಗೆ ಮಹಾರಾಜರ ಹಿತಕ್ಕಾಗಿ ಈ ರಾಜಕುಮಾರ ಶ್ರೀರಾಮನ ಕೈಗೆ ಸೀತೆಯನ್ನು ಒಪ್ಪಿಸಿಬಿಡಬೇಕು. ಇದೇ ನಾನು ಉತ್ತಮ ಸಲಹೆ ಎಂದು ಕೊಡುತ್ತಿದ್ದೇನೆ. ಪರಸ್ಯ ವೀರ್ಯಂ ಸ್ವಬಲಂಚ ಬುದ್ಧ್ಯಾ ಸ್ಥಾನಂ ಕ್ಷಯಂ ಚೈವ ತಥೈವ ವೃದ್ಧಿಂ ತಥಾ ಸ್ವಪಕ್ಷೇಪ್ಯನುಮೃಶ್ಯ ಬುದ್ಧ್ಯಾ ವದೇತ್ ಕ್ರಮಂ ಸ್ವಾಮಿ ಹಿತಂ ಸಮಂತ್ರಿ. ತನ್ನ ಮತ್ತು ಶತ್ರು ಪಕ್ಷದ ಬಲ ಪರಾಕ್ರಮಗಳನ್ನು ತಿಳಿದು ಎರಡೂ ಪಕ್ಷಗಳ ಸ್ಥಿತಿ, ಹಾನಿ, ವೃದ್ಧಿಯನ್ನು ತನ್ನ ಬುದ್ಧಿಯಿಂದ ವಿಚಾರ ಮಾಡಿ ಸ್ವಾಮಿಗಾಗಿ ಹಿತಕರ ಮತ್ತು ಉಚಿತವಾದ ಮಾತನ್ನು ಹೇಳುವವನೇ ವಾಸ್ತವವಾಗಿ ನಿಜವಾದ ಮಂತ್ರಿಯಾಗಿದ್ದಾನೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಹದಿನಾಲ್ಕನೆಯ ಸರ್ಗ ಪೂರ್ಣವಾಯಿತು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.